ಜಿಗಣಿ ಪುರಸಭಾ ಕಾರ್ಯದಲ್ಲಿ ಎರಡನೇ ಸಲ ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಇದಕ್ಕೆ ಎಂ ಎಲ್ ಎ ಕೃಷ್ಣಪ್ಪ ಅವರ ಸಹಾಯ ಹಾಗೂ ಬಿಜೆಪಿ ಎಲ್ಲ ಮುಖಂಡರಿಗೂ ನನ್ನ ಧನ್ಯವಾದಗಳು. ನಾವು ಆದಷ್ಟು ನಮಗಿರೋ ಕಡಿಮೆ ಸಮಯದಲ್ಲಿ ಆದಷ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ತೀರ್ಮಾನ ಇದ್ದೀವಿ. ಹಿರಿಯರ ಮಾರ್ಗದರ್ಶನ ತಗೊಂಡು ಒಳ್ಳೆ ರೀತಿಯಲ್ಲಿ ನಡೆಸಿಕೊಡ್ತೀವಿ.
ಈ ದಿನ ಈ ಪುರಸಭೆಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ಸಮಯ ನಿಗದಿಯಾದ ಪ್ರಕಾರ ನಮ್ಮ ಜನಪ್ರಿಯ ಶಾಸಕರಾದ ಕೃಷ್ಣಪ್ಪಣ್ಣನವರ ನೇತೃತ್ವದಲ್ಲಿ ಹಾಗೂ ನಮ್ಮ ದಕ್ಷಿಣ ವಿಭಾಗ ಕ್ಷೇತ್ರದ ಆ, ಅಧ್ಯಕ್ಷರಾದಂಥ ರಾಜಶೇಖರ ರೆಡ್ಡಿ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಬಿಜೆಪಿಯ ಹಿರಿಯ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಗೂ ನಮ್ಮ ಸದಸ್ಯರೊಂದಿಗೆ ನಾವು ಈ ದಿನ ಅವಿರೋಧವಾಗಿ ಬಿ ಬಿಜೆಪಿಯಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಗ್ರಾ ಈ ಇದರಲ್ಲಿ ಮೂಲ ಸೌಕರ್ಯ ಏನಿದೆಯೋ ಆ ಕಾಮಗಾರಿಗಳನ್ನು ಚಾಚು ತಪ್ಪದೆ ಜನರ ಒಂದು ಅಪೇಕ್ಷೆಯಂತೆ ನಾವು ಮುನ್ನಡೆಸ್ಕೊಂಡು ಹೋಗೋದಕ್ಕೆ ನಮ್ಮಲ್ಲಿ ಕೊರತೆ ಏನು ಇರುವುದಿಲ್ಲ. ಹಾಗೂ ನಮ್ಮ ಜಿಗಣಿ ಮುಖಂಡರು ಹಾಗೂ ಹಿರಿಯರಾಗಲಿ ಕಿರಿಯರಾಗಲಿ ಅವರ ನೇತೃತ್ವದಲ್ಲಿ ನಾವು ಈ ಜವಾಬ್ದಾರಿಯನ್ನು ಚಾಚು ತಪ್ಪದೆ ನಿವಾರಿಸ್ಕೊಂಡು ಹೋಗೋದಕ್ಕೆ ನಮಗೆ ಈ ಕಾಲಾವಕಾಶ ಸಿಕ್ಕಿರೋದಕ್ಕೆ ಧನ್ಯವಾದಗಳನ್ನು.
ಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಭಾಗದಲ್ಲಿ ನಮ್ಮ ಶಾಸಕರಾದಂತಹ ಎಂ ಕೃಷ್ಣಪ್ಪನವರ ಒಂದು ಅಭಿವೃದ್ಧಿಯ ಮಂತ್ರ ಮತ್ತು ಅವರ ಜನಪ್ರಿಯತೆಗೆ ಎಲ್ಲಾ ಜನರು ಸಹ ಇವತ್ತು ಒಟ್ಟಾಗಿ ಪಕ್ಷಾತೀತವಾಗಿ ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿಗೆ ಇವತ್ತು ಬೆಂಬಲ ಸೂಚಿಸಿ ಅವಿರೋಧವಾಗಿ ಆಯ್ಕೆ ಮಾಡಲಿಕ್ಕೆ ಅವರು ಸಹಕಾರ ನೀಡಿದ್ದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಮತ್ತು ಮುಂದಿನ ದಿನದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದೆ. ನಮ್ಮ ಶಾಸಕರು ಅಭಿವೃದ್ಧಿಗೆ ಬಹಳ ಹೊತ್ತು ಜಿಗಣಿ ಮೇಲೆ ವಿಶೇಷ ಒಂದು ಕಾಳಜಿಯನ್ನು ವಹಿಸಿ ಇವತ್ತು ಜಿಗಣಿ ಅಭಿವೃದ್ಧಿಗೆ ಪಣ ತೊಟ್ಟಿದ್ದಾರೆ. ಇವತ್ತು ಶಾಸಕರ ಜೊತೆ ನಮ್ಮ ಪುರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲಾ ಸದಸ್ಯರು, ಇಲ್ಲಿನ ನಾಯಕ ಬೀಜ ಭಾರತೀಯ ಜನತಾ ಪಕ್ಷದ ನಾಯಕರು ಒಗ್ಗೂಡಿ ಜಿಗಣಿಯನ್ನ ಮಾದರಿ ಮಾದರಿ ಪುರಸಭೆಯನ್ನಾಗಿ ಮಾಡಲಿಕ್ಕೆ ಎಲ್ಲಾ ಶ್ರಮಿಸ್ತೀವಿ ಅಂತೇಳಿ ಆ, ಮತ್ತೊಮ್ಮೆ ಎಲ್ಲಾ ಭಾರತೀಯ ಜನತಾ ಪಕ್ಷದ ಮಂಡಲದ ಅಧ್ಯಕ್ಷರಾಗಿ ಎಲ್ಲರಿಗೂ ಸಹ ಅಭಿನಂದನೆ ಸಲ್ಲಿಸ್ತೀನಿ.